ಎಲ್ರಿಗೂ ಅವ್ರಿಗೆ ಕೊಡಬೇಕಾದ ಗೌರವ ಕೊಡಲೇಬೇಕು ನಂಬರ್ ಒನ್ ಎರಡು ಅವರ ಪ್ರತಿಭೆಗೆ ಅವರ ಅವಶ್ಯಕತೆ ಅವರ ಗೆ ಇರುವಂತಹ ಸಂಬಳ ಕೊಡಲೇಬೇಕು ಮೂರನೇದು ಆತ್ಮಗೌರವಕ್ಕೆ ಗೌರವಕ್ಕೆ ಯಾರು ಕಕ್ಕೆ ಬರಲೇಬಾರದು ಯಾವುದೇ ಕ್ಲಿಯರ್ ಪ್ರೈಸಲ್ಲಿ ಇನ್ಕ್ಲೂಡಿಂಗ್ ಸಿನಿಮಾ ಆಗ ಆ ಥರ ವಿಷಯಗಳು ಎಲ್ಲೇ ನಡೆದು ಅದ್ರ ಪರವಾಗಿ ಯಾರು ಎದ್ದಿದ್ರು ನಾವೆಲ್ಲೂ ಸಪೋರ್ಟ್ ಮಾಡೇ ಮಾಡಿದ್ವಿ ಇಟ್ಸ್ ವೆರಿ ಇಂಪಾರ್ಟೆಂಟ್ ಸಿ ಒಂದು ಸಮಾಜ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಹೆಂಡಿಸ್ರು ತಿಳ್ಕೊಳ್ಳಿ ನೀವು ಈಕ್ವಲ್ ಇರ್ತಾರೆ ಆತರ ಇದ್ದಾಗ ಒಂದು ಫಿಫ್ಟಿ ಪರ್ಸೆಂಟ್ ಕೊಡುಗೆ ಹೆಣ್ಮಕ್ಳಿಗೆ ನಮ್ಗೆ ಬರಬೇಕಾಗತ್ತೆ ಅದನ್ನು ಬರಬೇಕು ಅಂದ್ರೆ ಅವ್ರು ಕೊಡುವಂತ ಗೌರವ ಬೇಕಾಗುತ್ತೆ ಅವ್ರಿಗೆಲ್ಲೋ ಕಡೆ ಅದು ಅನ್ಯಾಯ ಆಗಿದೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಗ್ಬೇಕು ಅದ್ರಲ್ಲಿ ಡೌಟ್ ಇಲ್ಲ ನಂಬರ್ ಒನ್ ಹಾಗಾಗಿ ಯಾರೇ ಇದ್ರೆ ಸರ್ ಮೋರ್ ಇಂಪಾರ್ಟೆಂಟ್ ವಿಷಯ ಇಲ್ಲಿ ಏನು ಅಂದ್ರೆ ಥ್ರೋಯಿಂಗ್ ಬೇಬಿ ಅಲಾಂಗ್ ವಿತ್ ಬಾತ್ ಆಫ್ ವಾಟರ್ ಅಂತ ಹೇಳ್ತಾರೆ ನೀವು ಮಗುವನ್ನ ಸ್ನಾನ ಮಾಡಿಸ್ಬಿಟ್ಟು ಆ ಸ್ನಾನ ನೀರು ನೆಬ್ಸ ಮಗುನ ಬಿಸಾಕೊಳ್ಬಾರ್ದು ಇದು ಸಿನಿಮಾ ಅನ್ನೋದು ಈ ಒಂದು ಟ್ರೈಲರ್ ಎಷ್ಟು ಶವ ಪಡ್ತೀವಿ ನಾವು ಒಂದು ಟ್ರೈಲರ್ ಗೆ ಎಷ್ಟು ಜನ ಒಬ್ಬೊಬ್ಬರು ಸೂಸಿ ಮಾಡ್ತೀವಿ ಸಿನಿಮಾ ಕೆಲಸ ಮಾಡ್ತೀವಿ ಅದರ ಇಮೇಜ್ ಇದೆಯಲ್ಲ ಅದು ಬಂದು ಎಲ್ಲೂ ಡ್ಯಾಮೇಜ್ ಆಗಬಾರದು ಇಟ್ಸ್ ಅ ಗ್ರೇಟ್ ಫೀಲ್ಡ್ ಅಮೇಸಿಂಗ್ ಫೀಲ್ಡ್ ಸಿನಿಮಾ ಅನ್ನೋದು ಆ ಕ್ಷೇತ್ರದ ಬಗ್ಗೆ ಯಾರು ಡಾನುಮಾನ ಪಡ್ಲೇಬೇಡಿ ಅಲ್ಲಿರುವ ಕೆಲವರಿಂದ ಬೈ ಚಾನ್ಸ್ ಏನೋ ಅನ್ಯಾಯ ಆಗಿದ್ರೆ ಅವ್ರು ತಪ್ಪಾಗಿ ಮಾಡಿದ್ರೆ ಅದಕ್ಕೆ ಏನ್ ಮಾಡಿ ಬಟ್ ಸಿನಿಮಾ ಸಿನಿಮಾ ನಟರು ಸಿನಿಮಾ ಅಂತ ಜನರಲೈಸ್ ಮಾತ್ರ ಮಾಡಬೇಡಿ ದಯವಿಟ್ಟು ತುಂಬಾ ಕಷ್ಟ ಮೂವತ್ತೈದು ವರ್ಷ ಬಹಳ ಕೆಲಸ ಮಾಡಿದ್ವಿ ನಾವು ಅದಕ್ಕೆ ಅಷ್ಟೇ ಅನ್ಯಾಯ ಆಗಿದೆ ಅಂದ್ರೆ ಅವ್ರಿಗೆ ನ್ಯಾಯ ಸಿಗ್ಲಿ ಅದು ಡೌಟೇ ಇಲ್ಲ ಈ ಸಮಾನತೆ ರೀ ಕಳೆದ ಒಂದು ಶತಮಾನದಲ್ಲಿ ಹೆಣ್ಮಕ್ಳು ಸಿಕ್ಕಿರುವಂತಹ ಸಮಾನತೆ ಎಂತ ಬ್ಯೂಟಿಫುಲ್ ಆಗಿದೆ ಎಲ್ಲಾ ಎಲ್ಲಾ ಕ್ಷೇತ್ರದಲ್ಲೂ ಅದು ಮುಂದುವರಿಬೇಕು ಡೆಫಿನೆಟ್ ಆಗಿ ಸಮಾನತೆ ಸಿಗ್ಲೇಬೇಕು ಡೌಟ್ ಇಲ್ಲ ನಮ್ಮ ಇಂಡಸ್ಟ್ರಿಯಲ್ಲಿ ಮಾತ್ರ ನಮ್ಮ ಸಮಾಜದಲ್ಲಿ ಇರ್ತಾರೆ ಸರ್ ನಿಮ್ಮ ಮನೇಲಿ ಇರ್ತಾರ ನಿಮ್ಮ ಪಕ್ಕದ ಮನೇಲಿ ಇರ್ತಾರ ಸರ್ ಅದು ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದ ಅಲ್ವೇ ಇಲ್ಲ ಅದು ಸಿನಿಮಾ ಮಾತ್ರ ಅಥವಾ ದಯವಿಟ್ಟು ಸಿನಿಮಾ ಮೇಲೆ ಹಾಕ್ಬೇಡಿ ಅದು ಎಲ್ಲಿ ಈ ತರ ಆದ್ರು ಅಂದ್ರೆ ಕಿರುಕುಳ ಅಂತ ಅದು ಗಂಡು ಹೆಣ್ಣಿನ ಮತ್ತೆ ಒಂದು ಆಕರ್ಷಣೆ ಅನ್ನೋದು ಬಹಳ ಬಹಳ ಸ್ವಾಭಾವಿಕ ಬಟ್ ಇಲ್ಲಿ ಹೇಳ್ತಾ ಇರೋದು ಹರಾಸ್ಮೆಂಟ್ ಅದು ಲೈಹಿಕ ಸಂಬಂಧದ ಬಗ್ಗೆ ಯಾರು ಮಾತಾಡ್ತಿಲ್ಲ ಲೈಹಿಕ ಕಿರುಕುಳದ ಬಗ್ಗೆ ಮಾತಾಡ್ತೀರಾ ಯಾರೋ ಒಬ್ರು ಹರಸ್ ಮಾಡ್ತಿದ್ದಾರೆ ಸೆಕ್ಚುಲಿ ಫೋರ್ಸ್ ಮಾಡ್ತಿದ್ದಾರೆ ನನ್ನ ಇಚ್ಛೆಯಿಂದ ಇಚ್ಛೆಯಿಂದ ಒಂದು ಸಂಬಂಧ ಯಾರು ತಕರಾರಿ ಹೇಳ್ತಾರೆ ಯಾರು ತಕರಾರು ಮಾಡೋದಿಲ್ಲ ಇದು ಫೋರ್ಸ್ ಬಗ್ಗೆ ಮಾತಾಡ್ತಾ ಇದೀವಿ ಫೋರ್ಸ್ ಬಗ್ಗೆ ಖಂಡಿತ ತಪ್ಪು ನಡೆದ್ರು ತಪ್ಪು ಅದು ಪಕ್ಕದ ಪಕ್ಕದಗಳಲ್ಲಿ ನಡೆದ್ರು ತಪ್ಪು ನಾವು ಬೀದಿಯಲ್ಲಿ ನಡೆದ್ರು ತಪ್ಪು ಸಮಾಜದಲ್ಲಿ ನಡೆದ್ರು ಸಿನಿಮಾ ನಡೆದ್ರು ತಪ್ಪು ಅಷ್ಟೇ ಅದು ಹಾಗಾಗಿ ಪ್ಲೀಸ್ ಡೋಂಟ್ ಆ ಸಿನಿಮಾ ಇರುವಂತಹ ಅದ್ಭುತವಾದಂತಹ ಒಂದು ಹಾಲೋ ಇದೆ ತುಂಬಾ ಕಷ್ಟಪಟ್ಟಿದ್ದ ಇಮೇಜ್ ನ ದಯವಿಟ್ಟು ಪ್ರೊಟೆಕ್ಟ್ ಮಾಡಿ ಖಂಡಿತ ಒಂದು ನನ್ ಗಮನ ಖಂಡಿತ ಬೇರೆ ಎಲ್ಲ ಹೇಳ್ದಲ್ಲ ಸಿನಿಮಾ ದೊಡ್ಡ ಸಾಗರ ನಮ್ಮ ಅಟೆನ್ಷನ್ ಇರೋದಲ್ಲ ಈ ಕ್ರಿಯೇಟಿವ್ ಸೈಡ್ ಅಲ್ಲಿ ಕತೆಗಳಲ್ಲಿ ಆ ಕಡೆ ಇದೀವಿ ನಾವು ಹಾಗಾಗಿ ಆತರ ಮೊದಲೇ ಹೇಳಿದಿಲ್ಲ ವಿ ಸ್ಟ್ಯಾಂಡ್ ವಿತ್ ದೋಸ್ ಪೀಪಲ್ ಯಾರಿಗಾರು ಅನ್ಯಾಯ ಆಗಿದೆ ಜೊತೆಗೆ ನಾವು ಇದ್ದೇ ಇರ್ತೀವಿ ನ್ಯಾಚುರಲ್ ಅದ್ರ ಬಗ್ಗೆ ತೆಗೆದಿಲ್ಲ ಬಟ್ ಐ ಆಮ್ ನಾಟ್ ಅ ಪಾರ್ಟ್ ಆಫ್ ಆಕ್ಟಿವಿಸ್ಟ್ ಅಲ್ಲ ನಾನು ಓಕೆ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್